ನೀನೇನ್ ಅನ್ಕೊಂಡಿದ್ಯಾ? ನೀನ್ ನನ್ನ ನೋಡ್ತಾ ಇಲ್ಲ ಅಂದ್ರೆ ನಾನ್ ನಿನ್ನ ನೋಡಲ್ಲ ಅಂತನಾ?
ಅದು ನಾನು ಅದು
ನೀನು ನನ್ ರೂಮಲ್ಲಿ ಏನ್ ಮಾಡ್ತಾ ಇದ್ಯಾ?
ಅದೇನಂದ್ರೆ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್. ನಾನು ಆಫೀಸ್ ಕೆಲ್ಸದ ಮೇಲೆ ಬಂದಿದ್ದೆ.
ಆಫೀಸ್ ಕೆಲ್ಸ ನನ್ ರೂಮಲ್ಲಿ?
ರೂಮಲ್ಲಿ ಅದು ಅದು
ಮತ್ತೆ ಏನಿದು? ಕೊಡು ನೋಡ್ತೀನಿ.
ಬೇಡ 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 ಬೇಡ, ನಾನಿದನ್ನ ನಿಮ್ಗೆ ತೋರ್ಸಕ್ಕಾಗಲ್ಲ. ಇದನ್ನ ಬೇಡ ಪ್ಲೀಸ್, ನಾನಿದನ್ನ ನಿಮಗ್ ತೋರ್ಸಕ್ಕಾಗಲ್ಲ.
ನನಗ್ ತೋರ್ಸಲ್ಲ ಅಲ್ವಾ? ಸರಿ, ರಿಹಾನ್ಗೆ ತೋರ್ಸು, ನಾನು ಅವನನ್ನೇ ಕರಿತೀನಿ.
ಬೇಡ ಬೇಡ, ರಿಹಾನ್ ಸರ್ಗೆ ಹೇಳ್ಬೇಡಿ. ಗೊತ್ತಿಲ್ಲ ಇವರು ಎಲ್ಲಿಗೆ ಹೋದ್ರಿ ಇವರು?
ಪ್ರೀತಿಯ ಮಾಯಾಜಾಲ, ಮಾಯಾಜಾಲ.